ಎಲ್ರಿಗೂ ನಮಸ್ಕಾರ. Welcome to the channel. ಈ ವಿಡಿಯೋದಲ್ಲಿ ಇಂಡಿಯಾ ಪೋಸ್ಟ್ ಆಫೀಸ್ನಲ್ಲಿ ಹೊಸದಾಗಿ ಬಂದಿರುವಂತಹ ಕಡಿಮೆ ಇಂಟ್ರೆಸ್ಟ್ ತೊಗೊಂಡು ನಮಗೆ ಲೋನ್ ಕೊಡ್ತಾ ಇರೋಂಥ ಒಂದು ಹೊಸ ಸ್ಕೀಮ್ ಬಂದಿದೆ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಯಾರೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ಕೊನೆವರೆಗೂ ನೋಡಿ. ಈ ಲೋನ್ಗೆ ಅಪ್ಲೈ ಮಾಡೋದು ಹೇಗೆ, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ನಮ್ಮ ಕ್ವಾಲಿಫಿಕೇಷನ್ ಏನು ಬೇಕು, ನಮ್ಮ ಮಿನಿಮಮ್ ಸ್ಯಾಲ್ರಿ ಎಷ್ಟಿರಬೇಕು, ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿದೆ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಲೋನ್ಗೆ ಅಪ್ಲೈ ಮಾಡೋದು ಹೇಗೆ ಅಂದರೆ, ಮೊದಲು ಲೋನ್ ಟೈಪ್ ಬಂದು ಪರ್ಸ್ನಲ್ ಲೋನ್ ಆಗಿರುತ್ತೆ. ಕಸ್ಟಮರ್ ಟೈಪು ನಿಮಗೆ ಸ್ಯಾಲ್ರಿ ಬರ್ತಾ ಇರಬೇಕು ಅಥವಾ ನೀವು ಯಾವುದಾದ್ರೂ ಒಂದು ಬಿಸ್ನೆಸ್ ಆದರೂ ಮಾಡ್ತಾ ಇರಬೇಕು. ಈ ಎರಡು ಕೆಟಗರಿ ಆಗಿದ್ದರೆ ನೀವು ಅಪ್ಲೈ ಮಾಡ್ಬೋದು. ಸ್ಯಾಲ್ರಿ ಮಿನಿಮಮ್ ಬಂದುಬಿಟ್ಟು 18,000 ಇರಲೇಬೇಕು. 18,000ಕ್ಕಿಂತ ಮೇಲ್ಪಟ್ಟು ಎಷ್ಟಾದರೂ ಇರ್ಬೋದು, ನೀವು ಲೋನ್ಗೆ ಅಪ್ಲೈ ಮಾಡ್ಬೋದು. ಒಂದು ಏಜ್ ಲಿಮಿಟ್ ಬಂದು 21 ವರ್ಷದಿಂದ 55 ವರ್ಷದವರೆಗೂ ಆಗಿರುತ್ತೆ. ಡಾಕ್ಯುಮೆಂಟ್ಸ್ ನೀವು ಏನೇನು ಕೊಡಬೇಕಪ್ಪ ಅಂತಂದರೆ, KYC document ಅಂದರೆ ನೋ your customer ಅಂತ ಹೇಳ್ಬಿಟ್ಟು ಆಧಾರ್ ಕಾರ್ಡು, ಪಾನ್ ಕಾರ್ಡ್ ಜೆರಾಕ್ಸ್ ಬೇಕಾಗುತ್ತೆ. ಅದ್ರ ಜೊತೆಗೆ ಬ್ಯಾಂಕ್ ಡೀಟೇಲ್ಸ್ ಬೇಕು. ನೀವು 6 ತಿಂಗಳಿಂದ ಏನೇನು ಟ್ರಾನ್ಸಾಕ್ಷನ್ ಆಗಿರುತ್ತೋ ಅದರದ್ದೆಲ್ಲ ಮಿನಿ ಸ್ಟೇಟ್ಮೆಂಟ್ ತೊಗೊಂಬಂದು ಕೊಡಬೇಕು. ಇನ್ ಕೇಸ್ ನೀವು ಸ್ಯಾಲರಿಡ್ ಎಂಪ್ಲಾಯೀಸ್ ಆಗಿದ್ದರೆ ಇದನ್ನು ಮಾಡಬೇಕು. ಅದರ್ವೈಸ್ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರ ಅಂತಂದರೆ, 3 ವರ್ಷದ್ದು ನೀವು ಟ್ಯಾಕ್ಸ್ ಪೇ ಮಾಡಿರೋದು ಒಂದು ಡೀಟೇಲ್ಸ್ ಇರುತ್ತಲ್ಲ, ಅದನ್ನು ತಂದು ಕೊಡಬೇಕಾಗುತ್ತೆ. ಲೋನ್ ವ್ಯಾಲ್ಯೂ ಬಂದುಬಿಟ್ಟು 8,000ದಿಂದ 5 ಲಕ್ಷದವರೆಗೂ ಇದೆ. ಇನ್ ಕೇಸ್ ಜಾಸ್ತಿ ಕೂಡ ಆಗ್ಬೋದು ಮುಂದಿನ ದಿನಗಳಲ್ಲಿ. ಕ್ರೆಡಿಟ್ ಸ್ಕೋರ್ ಬಂದುಬಿಟ್ಟು 600+ new credit ಅಂತಿದೆ. ಟೆನ್ಯೂರ್ ಬಂದುಬಿಟ್ಟು 3 ತಿಂಗಳಿಂದ 36 ತಿಂಗಳು, ಅಂದರೆ 3 ವರ್ಷದವರೆಗೂ ಕೂಡ ಅವಧಿ ಇದೆ. ಅದರ ಒಂದು ಪ್ರೊಸೆಸ್ ಬಡ್ಡಿ ಎಷ್ಟಿರುತ್ತಪ್ಪ ಅಂದರೆ 2% ಅಮೌಂಟು, ಅದ್ರ ಜೊತೆಗೆ ಪ್ಲಸ್ GST ಕೂಡ ಆ್ಯಡ್ ಆಗಿ ನಿಮಗೆ ಕಡಿಮೆ ರೀತಿಯಲ್ಲಿ ಇಂಟ್ರೆಸ್ಟ್ ಬರ್ತಿದೆ. ಟ್ಯಾಟ್ ಬಂದು ಅದೇ ಇನ್ಸ್ಟಂಟಾಗೆ ಕೊಡ್ತಾರೆ. ನೀವು ವರ್ಕ್ ಸ್ಯಾಲ್ರೈಸ್ ಆಗಿ, ನೀವು ಸ್ಯಾಲ್ರಿ ತಗೊಳ್ತಿರೋರಾಗಿದ್ದರೆ ನಿಮ್ಮ ಸ್ಯಾಲ್ರಿ ಡೀಟೇಲ್ಸ್ ಕೊಡಬೇಕು. ಬ್ಯಾಂಕಲ್ಲಿ ನಿಮ್ಮದು ಮಿನಿ ಸ್ಟೇಟ್ಮೆಂಟ್ ಎಲ್ಲ ತೊಗೊಂಡು ಬಂದು, 6 ತಿಂಗಳಲ್ಲಿ ಏನೇನು ಟ್ರಾನ್ಸಾಕ್ಷನ್ ಆಗಿದೆ ಎಲ್ಲ ತೊಗೊಂಬಂದು ಮಿನಿ ಸ್ಟೇಟ್ಮೆಂಟ್ ಕೊಡಬೇಕಾಗುತ್ತೆ. ಇನ್ ಕೇಸ್ ನೀವು ಯಾವುದಾದ್ರೂ ಬಿಸ್ನೆಸ್ ಮಾಡ್ತಿದ್ರೆ, ನೀವು 3 ವರ್ಷದಲ್ಲಿ ನೀವು ಏನು ಟ್ಯಾಕ್ಸ್ ಪೇ ಮಾಡಿದ್ರೆ ಅದನ್ನು ತೊಗೊಂಬಂದು ತೋರಿಸ್ಬೇಕಾಗುತ್ತೆ. ಮಿನಿಮಮ್ ಬಂದು 18,000 ನಿಮ್ಮ ಬೇಸಿಕ್ ಇದ್ದರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಇದು ಮೇಯ್ನ್ ಬಂದುಬಿಟ್ಟು ಪೋಸ್ಟ್ ಆಫೀಸಲ್ಲಿ ನೀವು ನಿಮ್ಮ ಹತ್ರದಲ್ಲಿ ಪೋಸ್ಟ್ ಆಫೀಸು SO under ಇರ್ತಲ್ಲ, ಆ ಪೋಸ್ಟ್ ಆಫೀಸ್ಗಳಲ್ಲಿ ನೀವು ಹೋಗಿ ಕೇಳಿದ್ರೆ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ನಿಮಗೆ ಹೇಳ್ತಾರೆ. ಇದು ಈ ಹೊಸದಾಗಿ ಕಡಿಮೆ ಇಂಟ್ರೆಸ್ಟಲ್ಲಿ ಬಂದುಬಿಟ್ಟು ಸ್ಕೀಮನ್ನು ಮಾಡಿರೋದು. ಯಾರು ನಿಮಗೆ ಅವಶ್ಯಕತೆ ಇದೆ ಅಂದರೆ ಯಾರೂ ಮಿಸ್ ಮಾಡ್ಕೋಬೇಡಿ, ಹೋಗಿ.
ಅದ್ರ ಜೊತೆಗೆ ಹೋಮ್ ಲೋನ್ ಕೂಡ ಕೊಡ್ತಿದ್ದಾರೆ.
ತಗೊಳ್ಳಿ. Thank you.
ಆ ಇನ್ಫಾರ್ಮೇಷನ್ ಇನ್ನೊಂದು ವಿಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ.
ವಿಡಿಯೋನ ಕಂಪ್ಲೀಟ್ ನೋಡಿದ್ದಕ್ಕೆ thank you so ಮಚ್.
Thank you.
ಈ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you so much.